Hi friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು ಒಂದು ನಿನ್ನೆ ಒಂದು ಪತ್ರಿಕೆ ಪ್ರಕಟಣೆ ಅಂತ ನೋಡ್ಬೋದು ಸ್ನೇಹಿತರೆ. ಅದರಲ್ಲಿ ಏನ ಏನಿದೆ ಅಂತಂತಂದರೆ, ಒಂದು ಹೈಕೋರ್ಟು ಒಂದು ತೀರ್ಪನ್ನು ನೀಡಿದೆ. ಆ ಒಂದು ತೀರ್ಪು ನವೆಂಬರ್ ತಿಂಗಳಲ್ಲಿ ನೀಡುತ್ತೆ, ಇನ್ನೂ ನೀಡಿಲ್ಲ. ಅಲ್ಲಿವರೆಗೂ ನೇಮಕಾತಿ ತಡೆ ಎಂಬ ಒಂದು ವಿಷಯ ಕೇಳಿ ಬರ್ತಾ ಇದೆ. ಮತ್ತು ಅಲ್ಲಿವರೆಗೂ ಯಾವುದೇ ರೀತಿಯಂಥ ನೋಟಿಫಿಕೇಷನ್ ಬರೋದಿಲ್ವ, ಮತ್ತು ಆ ತೀರ್ಪು ಏನಾಗಬಹುದು, ಮತ್ತು ಯಾಕೆ ಈ ಒಂದು ಗೊಂದಲ ಬಂದಿದೆ ಎಂಬುದನ್ನು ಈ ಒಂದು ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಸಹ ನಮ್ಮ ಚಾನಲ್ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಳದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಕಾಣ್ತಿರುವಂತಹ ಜಾಯಿನ್ ಬಟನ್ ಕ್ಲಿಕ್ ಮಾಡಿ. ಕೇವಲ ಇಪ್ಪತ್ತೊಂಬತ್ತು ರೂಪಾಯಲ್ಲಿ ನನ್ನ ಬಳಗ ಎನ್ನುವಂತಹ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈಗ ವಿಡಿಯೋವನ್ನು ಆರಂಭ ಮಾಡ್ತಾ ಹೋಗೋಣ ಸ್ನೇಹಿತರೆ. ನೋಡ್ಬೋದು ಇಲ್ಲಿ ಮೀಸಲು ಇಕ್ಕಳದಲ್ಲಿ ಸರ್ಕಾರ ಅಂತೇಳಿ ನವೆಂಬರ್ ಮೊದಲ ವಾರದಲ್ಲಿ ಹೈಕೋರ್ಟ್ ತೀರ್ಪು ನೀಡಲಿದೆ ಎಂಬುದನ್ನು ಇಲ್ಲಿ ನಾವು ನೋಡ್ಬೋದು. ಇದರಲ್ಲಿ ಏನಿದೆ ಅಂತಂದರೆ, ಒಳ ಮೀಸಲಾತಿ ಹಂಚಿಕೆ ಮಾಡಿ ಪ್ರತಿರೋಧದ ಕಾವಿನಿಂದ ತಪ್ಪಿಸಿಕೊಂಡು ಸರ್ಕಾರ ನಿಟ್ಟುಸಿರು ಬಿಡುತ್ತಿರುವಾಗಲೇ ಮೀಸಲು ಹೆಚ್ಚಳದ ತೂಗು ತೂಗತ್ತಿ ತೂಗಲಾರಂಭಿಸಿದೆ. ಅಂತಂದರೆ ನವೆಂಬರ್ ಮೊದಲ ವಾರದಲ್ಲಿ ಹೈಕೋರ್ಟ್ನಲ್ಲಿ ಮೀಸಲು ವಿಷಯ ಪ್ರಕರಣದ ತೀರ್ಪು ಹೊರಬರಲಿದ್ದು, ಅಧಿಕಾರಿಗಳ ಮಟ್ಟದಲ್ಲಿ ಮುಂದೆ ಹೇಗೋ ಏನೋ ಎಂಬ ಅಳುಕು ಈಗಲೇ ಶುರುವಾಗಿದೆ ಅಂತೇಳಿ. ಅಂದರೆ ಇದು ಏನು ವಿಷಯಪ್ಪ ಅಂತಂತಂದರೆ, ಶೇಕಡ ಐವತ್ತಾರು ಮೀಸಲ್ ಮೀಸಲಿನಂತೆ ಪ್ರಸ್ತುತ ನಡೆಯುತ್ತಿರುವ ನೇಮಕ ಪ್ರಕ್ರಿಯೆಗೆ ಗ್ರಹಣ ಹಿಡಿಯಬಹುದು. ಅಂದರೆ ಎಲ್ಲ ಪ ಪರಿಣಾಮಗಳಾಗ್ಬೋದು ಅಂತ ನೋಡೋದಾದರೆ, ತೆಲಂಗಾಣದಲ್ಲಿಯೂ ಸಹ ಐವತ್ತಕ್ಕಿಂತ ಹೆಚ್ಚು ಪರ್ಸೆಂಟೇಜು ಮೀಸಲಾತಿಯನ್ನು ಮಾಡಿದಾಗ ಸುಪ್ರೀಂ ಕೋರ್ಟು ಐವತ್ತು ಪರ್ಸೆಂಟ್ಗಿಂತ ಜಾಸ್ತಿ ಮೀಸಲಾತಿಯನ್ನು ಮಾಡುವಂತಿಲ್ಲ ಅಂತೇಳಿ ತೀರ್ಪು ನೀಡಿದೆ. ಆ ಒಂದು ಉದ್ದೇಶದಿಂದ ಇಲ್ಲಿ ಪ್ರೆಸೆಂಟು ಕರ್ನಾಟಕದಲ್ಲಿ ಐವತ್ತಾರು ಪರ್ಸೆಂಟು ಒಂದು ಮೀಸಲಾತಿಯನ್ನು ಮಾಡಿರುವ ಕಾರಣಕ್ಕಾಗಿ ಇದು ಭಾಳ ಎಫೆಕ್ಟ್ ಆಗಲಿದೆ ಸ್ನೇಹಿತರೆ. ಏನೆಲ್ಲ ಎಫೆಕ್ಟ್ ಆಗ್ತದೆ ಅಂತಂದರೆ, ಕೆ ಐ ಟಿ ತೀರ್ಪನ್ನು ಎತ್ತಿ ಹಿಡಿದರೆ ಇತ್ತೀಚೆಗೆ ನಡೆದಿರುವ ಎಲ್ಲ ನೇಮಕ ಹಾಗೂ ಬಡ್ತಿ ಪ್ರಕ್ರಿಯೆ ಮೇಲೆ ಪರಿಣಾಮ ಬೀರಲಿದೆ. ಅಂದರೆ ಇತ್ತೀಚೆಗೆ ಯಾವೆಲ್ಲ ನೇಮಕಾತಿ ನಡೆದವೋ ಅವೆಲ್ಲವುಗಳ ಮೇಲೆಯೂ ಸಹ ಈ ಒಂದು ಪರಿಣಾಮ ಬೀರಲಿದೆ. ಅಂತಂದರೆ ತಡೆ ಆಗ್ ತಡೆ ಆಜ್ಞೆ ಆಗ್ಬೋದು. ಅಕಸ್ಮಾತಾಗಿ ಈ ಒಂದು ಮೀಸಲಾತಿ ಅನುಗುಣವಾಗಿ ನೇಮಕಾತಿ ಯಾವುದಾದ್ರೂ ಮಾಡಿದರೆ ಅದನ್ನು ಮತ್ತೆ ಕ್ಯಾನ್ಸಲ್ ಮಾಡುವಂಥ ಇದು ಸಹ ಆಗ್ಬೋದು. ಎರಡು ಸಾವಿರದ ಇಪ್ಪತ್ತೆರಡರ ಸರ್ಕಾರಿ ಆದೇಶದ ಪ್ರಕಾರ ಕೈಗೊಂಡ ಎಲ್ಲ ಅಧಿಸೂಚನೆಗಳು ಪರಾಮರ್ಶೆಗೊಳಪಡ್ಬೋದು. ಅಂದರೆ ಸರ್ಕಾರಿ ಆದೇಶದ ಪ್ರ ಕೈಗೊಂಡಿರುವ ಎಲ್ಲ ಅಧಿಸೂಚನೆಗಳು ಎರಡು ಸಾವಿರದ ಇಪ್ಪತ್ತೆರಡರ ಒಂದು ಸರ್ಕಾರ ಆದೇಶದ ಪ್ರಕಾರ ಕೈಗೊಂಡಿರುವಂತಹ ಎಲ್ಲ ಅಧಿಸೂಚನೆಗಳು ಮತ್ತು ಪರಾಮರ್ಶೆಗೆ ಒಳ್ಬೋದು ಅಂತ ಹೇಳಿದ್ದಾರೆ. ನೆಕ್ಸ್ಟು ಶೇಕಡ ಐವತ್ತಾರರ ಮೀಸಲಿನಂತೆ ಪ್ರಸ್ತುತ ನಡೆಯುತ್ತಿರುವ ನೇಮಕ ಪ್ರಕ್ರಿಯೆಗೆ ಗ್ರಹಣ ಹಿಡಿಯುವುದು, ಪರಿಶಿಷ್ಟ ಜಾತಿ ಇವೆಲ್ಲವೂ ಪಂಗಡ ಮೀಸಲು ಪ್ರಮಾಣ ಹೆಚ್ಚಿರುವ ಕುರಿತು ಮತ್ತು ಬಡ್ತಿ ಹೊಂದಿರುವ ಕುರಿತು. ಓಕೆ, ಅಂದರೆ ಈಗೆಲ್ಲ ಪರ್ ಈಗ ಯಾವುದು ನೋಟಿಫಿಕೇಷನ್ ಬರುತ್ತೋ ಪ್ರತಿಯೊಂದು ಸಹ ಶೇಕಡ ಐವತ್ತಾರು ಪರ್ಸೆಂಟೇಜ್ ಮೀಸಲಾತಿ ಅನುಗುಣವಾಗಿ ನೋಟಿಫಿಕೇಷನ್ ಬರ್ತವೆ. ಹಾಗಾಗಿ ಇವೆಲ್ಲ ನೇಮಕಾತಿಗಳು ಸಹ ತಡೆ ಆಜ್ಞೆ ಆಗಲಿದೆ ಏನಾದರೂ ಸಹ ತೀರ್ಪು ನೀಡಿದರೆ. ಓಕೆ, ತೀರ್ಪು ನೀಡುತ್ತೆ ಸ್ನೇಹಿತರೆ ನವೆಂಬರ್ ಮೊದಲ ವಾರದಲ್ಲಿ, ಅವಾಗ ಗೊತ್ತಾಗುತ್ತೆ. ಇದು ಪ್ರೆಸೆಂಟು ಇರುವಂತಹ ಮಾಹಿತಿ. ಓಕೆ, ಈಗ ಏನು ಕೆ ಎ ನೋಟಿಫಿಕೇಷನ್ ಬಂದಿದೆ ಅದು ಸಹ ಕ್ಯಾನ್ಸಲ್ ಆಗುವಂತಹ ಸಂಭವವೂ ಸಹ ಇರ್ತದೆ. ಏನು ತೀರ್ಪು ಬರುತ್ತೋ ಅದರ ಮೇಲೆ ಡಿಪೆಂಡು. ಮತ್ತು ನೆಕ್ಸ್ಟ್ ನೋಟಿಫಿಕೇಷನು ಸಹ ಇನ್ನೂ ತಡೆ ಆಗ್ಬೋದು. ಏನೆಲ್ಲ ಆಗುತ್ತೆ ಎಂಬುದನ್ನು ಕಾದು ನೋಡೋಣ ಅಂತ ಹೇಳ್ತಾ ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟ ಆಗಿ ಧನ್ಯವಾದ. Thanks for watching.